ಸ್ನೇಹಿತರೆ ನಮಸ್ಕಾರ. ವಿಜಯನಗರದ ಶ್ರೇಷ್ಠ ರಾಜನಾದಂತಹ ಚಿಕ್ಕದೇವರಾಯ ಯಾವ ವಂಶಕ್ಕೆ ಸೇರಿದವ? ಆತನಿಗೆ ನವಕೋಟಿ ನಾರಾಯಣ ಎಂದು ಬಿರುದು ಹೇಗೆ ಬಂತು? ಕಲ್ಲಿನ ರಥ ಹಂಪಿ ಯಾರ ವಂಶಕ್ಕೆ ಸೇರಿದ್ದು? ಮತ್ತು ಈ ವಿಜಯನಗರದಲ್ಲಿ ಅಷ್ಟೆಲ್ಲ ಸಂಪತ್ತು ಇದ್ದರೂ ಅದು ಹೇಗೆ ನಾಶವಾಯಿತು? ವಿಡಿಯೋ ಪೂರ್ತಿ ನೋಡಿ, ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಪ್ರಮುಖವಾಗಿ ಈ ವಿಜಯನಗರ ಸಾಮ್ರಾಜ್ಯವನ್ನು ನಾಲ್ಕು ಮನೆತನಗಳು ಆಳ್ವಿಕೆ ಮಾಡಿದವು. ಸಂಗಮ, ಸಳುವ, ತುಳುವ ಮತ್ತು ಅರವಿಡು ಮನೆತನ ಈ ವಿಜಯನಗರವನ್ನು ಆಳ್ವಿಕೆ ಮಾಡಿದವು. ಈ ತುಳುವ ಮನೆತನದಲ್ಲಿ ಕೃಷ್ಣದೇವರಾಯ ದಕ್ಷಿಣ ಭಾರತವನ್ನು ಆಳ್ವಿಕೆ ಮಾಡಿದ ಸರ್ವಶ್ರೇಷ್ಠ ಸಾಮ್ರಾಟನಾಗಿರುತ್ತಾನೆ. ಈತನು ನರಸನಾಯಕ ಮತ್ತು ನಾಗಲಾದೇವಿಯರ ಪುತ್ರನಾಗಿರುತ್ತಾನೆ. ಈತನು ಅನೇಕ ಯುದ್ಧಗಳನ್ನು ಸಾರಿದನು. ಉದಾಹರಣೆಗೆ ಸಾಮಾನ್ಯ ಶಕ ಸಾವಿರದ ಐದುನೂರ ಹತ್ತರಲ್ಲಿ ರಾಯಚೂರು ಮೇಲೆ ಆಕ್ರಮಣ, ಸಾಮಾನ್ಯ ಶಕ ಸಾವಿರದ ಐದುನೂರ ಹದಿಮೂರರಲ್ಲಿ ಉಮ್ಮತ್ತೂರಿನ ಮೇಲೆ ಮುತ್ತಿಗೆ, ಸಾಮಾನ್ಯ ಶಕ ಸಾವಿರದ ಐದುನೂರ ಇಪ್ಪತ್ತರಲ್ಲಿ ರಾಯಚೂರು ಕೋಟೆ ಮೇಲೆ ಆಕ್ರಮಣ, ಸಾಮಾನ್ಯ ಶಕ ಸಾವಿರದ ಐದುನೂರ ಅರವತ್ತೈದರಲ್ಲಿ ತಾಳಿಕೋಟೆ ಕದನ ಮತ್ತು ಇನ್ನಿತರ ಹಲವಾರು ಯುದ್ಧಗಳನ್ನು ಕೈಗೊಂಡಿರುತ್ತಾನೆ. ಈ ಎಲ್ಲ ಯುದ್ಧ ಕಾರಣಗಳಿಂದ ತನ್ನ ಸಾಮ್ರಾಜ್ಯವು ವೈಭವವನ್ನು ಕಳೆದುಕೊಂಡಿತು. ಶೃಂಗೇರಿ, ತಿರುಪತಿ ಮತ್ತು ಶ್ರೀಶೈಲ ಹಲವಾರು ಧಾರ್ಮಿಕ ಕೋಟೆಗಳಿಗೆ ದತ್ತಿ ನಿಂತುಹೋಯಿತು. ಇದರಿಂದ ಧಾರ್ಮಿಕ ಬೆಳವಣಿಗೆ ಆಗಲು ಅಡ್ಡಿಯಾಯಿತು. ವಿಜಯನಗರ ಸಾಮ್ರಾಜ್ಯವು ಕ್ರಮೇಣವಾಗಿ ವಿಘಟನೆಯಾಯಿತು. ಶ್ರೀಕೃಷ್ಣದೇವರಾಯ ಒಡೆಯನು ಸಾಂಸ್ಕೃತಿಕವಾಗಿ ಹಲವಾರು ಕೊಡುಗೆಗಳನ್ನು ವಿಜಯನಗರಕ್ಕೆ ನೀಡಿದ್ದಾನೆ. ಉದಾಹರಣೆಗೆ ಆಡಳಿತದಲ್ಲಿ, ಸಾಮಾಜಿಕ ಸ್ಥಿತಿಯಲ್ಲಿ, ಆರ್ಥಿಕ ಸ್ಥಿತಿಯಲ್ಲಿ, ಧರ್ಮದಲ್ಲಿ, ಶಿಕ್ಷಣ ಮತ್ತು ಸಾಹಿತ್ಯದಲ್ಲಿ, ಕಲೆ ಮತ್ತು ವಾಸ್ತುಶಿಲ್ಪದಲ್ಲಿ ಈತನು ಹೆಚ್ಚು ಪ್ರೋತ್ಸಾಹ ನೀಡಿದ್ದಾನೆ. ಈತನು ದೇವಾಲಯಗಳನ್ನು ತಯಾರಿಸಲು ಸ್ಮಾರಕಗಳನ್ನು ಬಳಸಿದ್ದಾನೆ. ದೇವಾಲಯಗಳಲ್ಲಿನ ಕಂಬಗಳು ಬಹು ಕೋನಗಳನ್ನು ಒಳಗೊಂಡಿವೆ. ದೇವಾಲಯದ ಕೆತ್ತನೆಯಲ್ಲಿ ಜನಪದದ ಸನ್ನಿವೇಶ ಮತ್ತು ದೇವಾನುದೇವತೆಗಳ ಮತ್ತು ಆನೆ ಮತ್ತು ಕುದುರೆಗಳು ಮತ್ತು ಸಂಗೀತ, ನೃತ್ಯ ಮತ್ತು ನಾಟಕ ಕಲಾ ಪ್ರದರ್ಶನವನ್ನು ಕೆತ್ತಿಸಿದ್ದಾನೆ. ಈತನು ನಿರ್ಮಿಸಿದ ಕೋಟೆಗಳೆಂದರೆ ಕಲ್ಲಿನ ರಥ ಹಂಪಿ, ಕಮಲ್ ಮಹಲ್, ಶೃಂಗೇರಿಯಲ್ಲಿರುವ ವಿದ್ಯಾಶಂಕರ ದೇವಾಲಯ. ಈತನು ಸಾಂಸ್ಕೃತಿಕವಾಗಿ ಮತ್ತು ಧಾರ್ಮಿಕವಾಗಿ ಹೆಚ್ಚಿನ ಒತ್ತನ್ನು ನೀಡಿದನು. ಕೊನೆಯದಾಗಿ ವಿಜಯನಗರ ಸಾಮ್ರಾಜ್ಯದ ಅವನತಿಗೆ ಆತನು ಮಾಡಿದ ಸಾವಿರದ ಐದುನೂರ ಅರವತ್ತೈದರಲ್ಲಿ ನಡೆದ ತಾಳಿಕೋಟೆ ಕದನವೇ ಕಾರಣವಾಯಿತು. ನಿಮ್ಮ ಪ್ರಕಾರ ಅತ್ಯಂತ ಸಂಪದ್ಭರಿತ ಮನೆತನ ಯಾವುದಿರಬಹುದು? ಕಮೆಂಟ್ ಮೂಲಕ ತಿಳಿಸಿ.